ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ Harithasa Guruji ಮಾಡುವ ನಮಸ್ಕಾರಗಳು. ಸಾಪ್ತಾಹಿಕ ಭವಿಷ್ಯದಲ್ಲಿ ಆಗಸ್ಟ್ ತಿಂಗಳ ಎರಡನೇ ವಾರದಲ್ಲಿ ದ್ವಾದಶ ರಾಶಿಗಳಲ್ಲಿ ಮೂರನೇ ರಾಶಿಯಾಗಿರತಕ್ಕಂತಹ ಮಿಥುನ ರಾಶಿಯವರಿಗೆ ಈ ವಾರ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ಇಲ್ಲಿ ಮೊದಲನೇದಾಗಿ ಮಿಥುನ ರಾಶಿಯವರಿಗೆ ಅವಕಾಶಗಳು ಬೆಟ್ಟದಷ್ಟು, ಮಾತುಗಾರಿಕೆ ತಂತ್ರಗಾರಿಕೆಯಿಂದ ಯಶಸ್ಸು, ನಿರ್ಧಾರ ತೆಗೆದುಕೊಳ್ಳುವ ಧೈರ್ಯ ಸಾಲದು. ಅಂದರೆ ನೋಡಿ, ಅವಕಾಶಗಳು ಬೆಟ್ಟದಷ್ಟು, ತುಂಬ ಅವಕಾಶಗಳು ಬರ್ತಾ ಇವೆ ನಿಮಗೆ ಮುಂದಿನ ದಿನಗಳಲ್ಲಿ. ಈ ವಾರದಿಂದ ಪ್ರಾರಂಭ ಅವಕಾಶಗಳು ಬೆಟ್ಟದಷ್ಟು ಅಂದರೆ ತುಂಬ ಹೇರಳವಾಗಿ ಬರ್ತಾವೆ. ಇಷ್ಟು ದಿನ ಅವಕಾಶ ಇಲ್ಲ ಗುರುಗಳೇ, ನನ್ನ ಕೆಲಸ ಸಿಗ್ತಾ ಇಲ್ಲ ಗುರುಗಳೇ, ನನ್ನ ಬಿಸ್ನೆಸ್ ಆಗ್ತಾ ಇಲ್ಲ ಗುರುಗಳೇ, ನೀವು ಬರೀ ವ್ಯಾ ಏನಂತೀರ ನೌಕರಿ ಮಾಡೋರಿಗೆ ಹೇಳ್ತೀರಾ, ವ್ಯಾಪಾರದಲ್ಲಿ ಅವ್ರಿಗೆ ಹೇಳೋದಿಲ್ಲ ಅಂತ ಹೇಳೋದಾಗಿರ್ಬೋದು, ಅಥವಾ ನಾವು ವ್ಯವಸಾಯ ಮಾಡ್ತೀವಿ ಅದ್ರ ಬಗ್ಗೆ ನೀವು ಹೇಳೋದಿಲ್ಲ ಅಂತ ಆಗಿರ್ಬೋದು. ಅದೆಲ್ಲ ಏನೂ ಇಲ್ಲ, ಎಲ್ಲರಿಗೂ ನಾವು ಸಮ ಪ್ರಮಾಣದಲ್ಲಿ ತಿಳಿಸ್ಕೊಳ್ಳುವಂತಹ ಒಂದಿಷ್ಟು ಕರ್ತವ್ಯಗಳನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ ಯಾವುದೇ ರೀತಿ ಭೇದ ಭಾವ ಖಂಡಿತ ಇಲ್ಲ. ಆದರೆ ನೀವು ತಿಳ್ಕೊಂಡಿದ್ದೀರ ಅಷ್ಟೇ ಭೇದ ಭಾವ ಅಂತ, ಅದು ಯಾವುದು ಬೇಡ. ಈ ವಾರದಲ್ಲಿ ಎಲ್ಲರಿಗೂ ತುಂಬ ಹೇರಳವಾದಂಥ ಅವಕಾಶಗಳು ಮಿಥುನ ರಾಶಿಯವರಿಗೆ ಸಿಗ್ತಾ ಇದೆ. ಅದಕ್ಕಾಗಿ ನಾವು ಕೊಟ್ಟಿರ್ತಕ್ಕಂಥ ಕೋಡು ಅವಕಾಶಗಳು ಬೆಟ್ಟದಷ್ಟು, opportunities like a hills. <laughs> So ಬೆಟ್ಟದಷ್ಟು ಬರ್ತಾ ಇದೆ, ಲೆಕ್ಕ ಹಾಕಿ ಅವಕಾಶಗಳಂದರೆ ನಿಮಗೆ ಊಹೆ ಮೀರೋದಕ್ಕಿಂತ ಜಾಸ್ತಿ ಇದೆ. ಎಲ್ಲೋ ನೀವು ಒಂದು ಕಂಪ್ನಿಗೆ ಅಪ್ಲೈ ಮಾಡಿದ್ದೀರಾ ಅಂತ ತಿಳ್ಕೊಂಡಿದ್ದೀರಾ, ಬಟ್ ಹೋದ ತಿಂಗಳು ನಾಲ್ಕೈದು ಕಂಪ್ನಿಗೆ ಅಪ್ಲೈ ಮಾಡಿರ್ತೀರಾ, ಬಟ್ ಈಗ ನಾಲ್ಕೈದು ಪ್ಲಸ್ ಈ ವಾರದಲ್ಲಿ ಒಂದು, ಅಂದರೆ ಈ ಕಳೆದ ಆಗಸ್ಟಲ್ಲಿ ಅಥವಾ ಈ ಜುಲೈ ಕೊನೆಯ ಒಂದಿಷ್ಟು ದಿನಗಳಲ್ಲಿ ಯಾವುದೋ ಒಂದು ಕಂಪ್ನಿಗೋ ಅಥವಾ ಏನೋ ನಿಮ್ಮ ಬಿಸ್ನೆಸ್ ಅನುಗುಣವಾಗಿ ಅಪ್ಲಿಕೇಶನ್ ಏನೋ ಒಂದು ಹಾಕಿದ್ದೀರಾ, ಅದು ಎಲ್ಲವೂ ಸೇರಿ ಒಂದು ಮೂರು ನಾಲ್ಕಾದರೂ ಬರುವಂಥದ್ದಾಗುತ್ತೆ. ಅಂದರೆ ಅವಕಾಶಗಳು ಜಾಸ್ತಿ ಸಿಗುವಂಥದ್ದಾಗುತ್ತೆ. ಸೊ ಆಪ್ಷನ್ಸ್ ಇದೆ ನಿಮಗೆ ಚಾಯ್ಸ್ ಮಾಡ್ಕೊಳ್ಳಿಕ್ಕೆ. ಹಾಗಾಗಿ ನಾವು ಹೇಳೋದಿಷ್ಟೇ, ಯಾವುದು ನಿಮಗೆ ಬೇಕೋ ಪ್ರಾಮಾಣಿಕವಾಗಿ ಒಂದಿಷ್ಟು ಕೂತ್ಕೊಂಡು ಸಮಾಧಾನ ಚಿತ್ತದಲ್ಲಿ ಅವಕಾಶಗಳನ್ನು ಸದುಪಯೋಗಪಡಿಸ್ಕೊಳ್ಳಿ. ಮತ್ತೆ ನನಗೆ ಗುರುಗಳೇ ನನಗೆ ಜಾಗ ಸಿಗ್ತಾ ಇಲ್ಲ, ನನಗೆ ಅದು ಸಿಗ್ತಾ ಇಲ್ಲ, ನನಗೆ ಹಾಗಾಯಿತು ಹೀಗಾಯಿತು, ನಾನೆಲ್ಲ ಹೇಳ್ಬಿಟ್ಟಿದ್ದೀನಿ ಮಿಥುನ ರಾಶಿಯವರು. ಯಾಕಂದರೆ ಸುಮಾರು ಬೇರೆ ರಾಶಿಯವರು ನನಗಂತೂ ಪರ್ಸ್ನಲ್ಲಾಗಿ ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಂಡ್ಬಿಟ್ಟು ನೋಟ್ಸ್ ಬರಿತಾ ಇದ್ದಾನೆ, ಅಂದರೆ ಮೆಸೇಜ್ ಹಾಕ್ತಾನೆ ಇದ್ದಾರೆ, ನೀವು ಬರೀ ಮಿಥುನ ರಾಶಿಯ ಬಗ್ಗೆನೇ ಹೇಳ್ತೀರಾ, ನಮ್ಮ ಬಗ್ಗೆ ನೀವು ಕನಿಕರ ತೋರಿಸ್ತಾ ಇಲ್ಲ, ಹಾಗೆ ಹೀಗೆ ಅಂತ. ಅದಕ್ಕಾಗಿ ನಿಮಗಾಗಿ ನಾವು ಹೇಳೋದಿಷ್ಟೇ, ಅವಕಾಶಗಳು ಬಂದಾಗ ಸದುಪಯೋಗ ಪಡಿಸ್ಕೊಳ್ಳಿ ದಯವಿಟ್ಟು. ಏನು ಬರುತ್ತೆ ಬರಲಿ, ಆದರೆ ಆಯ್ಕೆ ಚೆನ್ನಾಗಿ ಇರಲಿ ಅಷ್ಟೇ.
ಏನು ಬರುತ್ತೆ ಬರಲಿ, ಆಯ್ಕೆ ಚೆನ್ನಾಗಿರಲಿ. ನೀವು ಮಾಡಿಕೊಂಡಿರ್ತಕ್ಕಂಥ ಒಂದು ಆಯ್ಕೆ ಭವಿಷ್ಯತ್ ಅಡಗಿದೆ ಅಂತ ತಿಳ್ಕೊಳ್ಳಿ. ಸೊ ಅದೇ ರೀತಿ ಇಲ್ಲಿ ಏನಾಗುತ್ತೆ, ನಿಮ್ಮ ಒಂದು ಮಾತುಗಾರಿಕೆ, ತಂತ್ರಗಾರಿಕೆ ತುಂಬ ವರ್ಕೌಟ್ ಆಗುತ್ತೆ ಈ ವಾರ. ಅಂದರೆ ಮಾತಿನಲ್ಲಿ ಒಂದು ಸ್ವಲ್ಪ ಶೈಲಿ ಬದಲಾವಣೆ ಮಾಡ್ಕೊಳ್ತೀರಾ. ಸೊ ಮೆದು ಆಗಿರ್ಬೋದು, ಮಮತೆ ಆಗಿರ್ಬೋದು, ವಾತ್ಸಲ್ಯ ಆಗಿರ್ಬೋದು, ತಂತ್ರಗಾರಿಕೆ ಅಂತ ಕೂಡಿರುತ್ತೆ. ಅದೇ ರೀತಿ ರಭಸವಾಗಿ ಇರುತ್ತೆ. ಅಂದರೆ ಸ್ಪೀಚು ಸ್ಪೀಡಲ್ಲಿರುತ್ತೆ, ತುಂಬ ಸ್ಪೀಡು. ಅಂದರೆ ಈಗ ಮಾ ಈ ನ್ಯೂಸ್ ಆ್ಯಂಕರ್ಗಳು ಮಾತಾಡ್ತಾ ಇರ್ತಾರೆ ನೋಡಿ, ಅವ್ರ ಪ್ರೊನೌನ್ಸ್ ಆಗಿರ್ಬೋದು, ಅವ್ರದ್ದು ವೇ, ಟಾಕಿಂಗ್ ಆಫ್ ವೇ ಅಂತೀವಲ್ಲ, ಅದು ತುಂಬ ಎಷ್ಟು ಮುದ್ದಾಗಿರುತ್ತೆ ಅಂದರೆ ಸೂಜಿ ಪೋಣಿಸಿದಂಗೆ ಇರುತ್ತೆ. ಒಂದಕ್ಕೊಂದು ಹೂವು ಜಾಯಿಂಟ್ ಮಾಡಿರ್ತಾರೆ ನೋಡಿ, ಆ ರೀತಿಯಲ್ಲಿ ಆ ವರ್ಡುಗಳು ನೋಡಬೇಕು, ಅವರು ಜೋಡಿಸಿರ್ತಕ್ಕಂಥ, ಪೋಣಿಸಿರ್ತಕ್ಕಂಥ ಆ ರೀತಿಯಲ್ಲಿ ನಿಮಗೂ ಈ ವಾರ ಮಾತುಗಾರಿಕೆ, ತಂತ್ರಗಾರಿಕೆ ಅಳವಡಿಸ್ಕೊಳ್ತೀರಾ. ತುಂಬ ಸಂತೋಷದ ವಿಷಯ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಏನಾಗುತ್ತಂದರೆ ಸ್ವಲ್ಪ ಯಶಸ್ಸು ನಿಮಗೆ ಕಟ್ಟಿಟ್ಟ ಬುತ್ತಿ. ಯಾಕೆಂದರೆ ತಂತ್ರಗಾರಿಕೆ, ಮಾತುಗಾರಿಕೆ ನಿಭಾಯಿಸುವಂಥ ಶಕ್ತಿ ಇದ್ದವರಿಗೆ ಯಶಸ್ವಿಯನ್ನು ಖಂಡಿತ ಸಿಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಒಂದು ಏನಂದರೆ ನಿಮಗೆ ಧೈರ್ಯ ಸಾಲದು. ಅಂದರೆ ಯಾವುದಾದ್ರೂ ಒಂದು ಡಿಸಿಷನ್ ತಗೋಬೇಕು ಅಂದಾಗ ಎಲ್ಲೋ ಹಳೆಯ ಒಂದಿಷ್ಟು ಸೋಲುಗಳು, ಹಳೆಯ ಒಂದಿಷ್ಟು ನೆನಪುಗಳು ನಿಮ್ಮನ್ನು ತಡೆ ಹಿಡಿತಾ ಇವೆ. ಸೊ ನಾವು ಹೇಳೋದಿಷ್ಟೇ, ನಾನು ಮುಂಚೆನೂ ಹೇಳ್ತಾ ಇದ್ದೀನಿ, ಈಗೂ ಮತ್ತೊಮ್ಮೆ ಹೇಳ್ತೀನಿ, ಗತಂ ಗತಃ, ಮರೆತು ಹೋಗ್ಬಿಡಿ, ಹಳೆಯದನ್ನು ತರಲಿಕ್ಕೆ ಹೋಗಬೇಡಿ. ಅದು ಏನಾಗಿದೆ ಆಗೋಯ್ತು, ಅದೊಂದು ಚಾಪ್ಟರ್, ಅದೊಂದು ಯುಗ, ಅದು ಅಂತ್ಯ, ಅದೊಂದು ಕೆಟ್ಟ ಕನಸು, ಅದು ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಬಿಟ್ಬಿಡಿ. ನಾನು ಅದೇ ಹೇಳ್ತಾ ಇರೋದು. ಒಂದು ಈ ವಾರ ವೈಟ್ ಪೇಪರ್ ಅಂತ ತಿಳ್ಕೊಳ್ಳಿ. ನೀವು ಒಳ್ಳೇದೆಷ್ಟು ಬರೀತೀರೋ ಅದು ಮುಂದಿನ ದಿನಗಳಲ್ಲಿ ಅದು ನಿಮ್ಮ ಹಿಂದೆ ಇರುತ್ತೆ. ನೀವು ಬರೀ ಕೆಟ್ಟದನ್ನೇ ಅಪೇಕ್ಷೆ ಪಡ್ತಾ ಇದ್ದರೆ ಹಿಂದೆ ಅದೇ ಕೂತಿರುತ್ತೆ ಯಾವಾಗಲೂ ಕೆಟ್ಟದ್ದು. ಸೊ ಅದಕ್ಕೆ ಹೇಳ್ತಾ ಇರೋದು, ಮಿಥುನ ರಾಶಿಯವರು ನೀವು ವಿಚಾರ ಪ್ರಾಮಾಣಿಕವಾಗಿ ಪಾಸಿಟಿವ್ ಆಗಿ ತೊಗೊಂಡ್ರೆ ಮುಂದಿನ ದಿನಗಳಲ್ಲಿ ಅದೇ ಕ್ಯಾರಿ ಫಾರ್ವರ್ಡ್ ಆಗುತ್ತೆ. ನೀವು ಪ್ರಾಮಾಣಿಕವಾಗಿ ನೆಗೆಟಿವೇ ಜಾಸ್ತಿ ತಗೊಂಡ್ರೆ ಮುಂದಿನ ದಿನಗಳಲ್ಲಿ ಹಿಂದೆ ಅದೇ ಸವಾರಿ ಮಾಡ್ತಾ ಇರುತ್ತೆ. ಇಷ್ಟೇ ಡಿಫ್ರೆನ್ಸ್. ಸೊ ಹಾಗಾಗಿ ಮಿಥುನ ರಾಶಿಯವರಿಗೆ ನಾ ಹೇಳೋದಿಷ್ಟೇ, ಧೈರ್ಯಂ ಸರ್ವತ್ರ ಸಾಧನಂ. ಧೈರ್ಯವಾಗಿ ಮುನ್ನೋಗಿ, ಏನಾಗಲ್ಲ. ಡಿಸಿಷನ್ ತಗೊಳ್ಳೋದು ಕರೆಕ್ಟಾಗೇ ಇದೆ. ಯಾಕೆಂದರೆ ಇತ್ತೀಚೆಗೆ ನೀವು ಸರಿಯಾದ ಡಿಸಿಷನ್ನೇ ತಗೊಳ್ತಾ ಇದ್ದೀರಾ. ಒಬ್ಬ ಹಿತೈಷಿಯಿಂದ ಆಗಿರ್ಬೋದು, ಒಬ್ಬ ಗುರುವಿಂದ ಆಗಿರ್ಬೋದು, ಒಬ್ಬ ಗುರು ಹಿರಿಯರಿಂದ ಆಗಿರ್ಬೋದು, ಅಣ್ಣನಿಂದ ಆಗಿರ್ಬೋದು, ತಮ್ಮನಿಂದ ಆಗಿರ್ಬೋದು, ಸ್ನೇಹಿತರಿಂದ ಆಗಿರ್ಬೋದು, ಒಂದಿಷ್ಟು ಉಪದೇಶ ಫಾಲೋಅಪ್ ಮಾಡ್ತಾ ಇದ್ದೀರಾ. ಎಲ್ಲೋ ಅವರ ಮಾತುಗಳಿಂದ ನಿಮಗೆ ಜಯ ಸಿಗುವಂಥದ್ದಾಗ್ತಾ ಇದೆ. ಸೊ ಅದನ್ನು ಕಂಟಿನ್ಯೂ ಮಾಡಿ ಅಂತ ಅಷ್ಟೇ ಹೇಳ್ತಾ ಇರೋದು ನಾವು. ಸುಮ್ಮನೆ ನಿಮ್ಮದೇ ಆದಂಥ ಓನ್ ಡಿಸಿಷನ್ ತಗೊಂಡು ಮತ್ತೆ ಫಾಲ್ ಡೌನ್ ಆಗಿ, ಮತ್ತೆ ಡಿಪ್ರೆಷನ್ಗೆ ಹೋಗಿ, ಮತ್ತೆ ರೆಸ್ಟ್ ತಗೊಂಡು ಮತ್ತೆ ಮೇಲೆ ಬರಲಿಕ್ಕೆ ಟೈಮ್ ಹಿಡಿಯುತ್ತೆ.
ಹಾಗಾಗಿ ಅಲ್ಲಿಗೆ ಹೋಗಲೇಬೇಡಿ. ಡಿಸಿಷನ್ ತೊಗೋಬೇಕಾದ್ರೆ ನಿಮ್ಮ ಹಿತೈಷಿಗಳ ಹತ್ರ ಡಿಸ್ಕಸ್ ಮಾಡಿ, ನೋಡಪ್ಪ ಹೀಗಿಂತಿಂಥ ಆಪ್ಷನ್ ಬಂದಿದೆ, ಯಾವ ಕಂಪ್ನಿ ಬೆಟ್ರು ಆಯ್ಕೆ ಮಾಡ್ಕೊಳ್ಳೋ, ಇಲ್ಲಪ್ಪ ಹಿಂದಿಂಥ ಬಿಸ್ನೆಸ್ಸಿಗೆ ಅಪ್ಲೈ ಮಾಡಿದ್ದೆ, ನನಗೆ ಈ ಲೋನ್ ಸಿಗ್ತಾ ಇದೆ, ಸೊ ನಾನು ಬೆಟ್ರು ಈ ಬಿಸ್ನೆಸ್ ಅಂದ್ಕೊಂಡಿದ್ದೆ, ಬಟ್ ನನಗೆ ಇದು ಓಕೆನಾ ನಿನ್ನ ಪ್ರಕಾರ ಅಂತ ಕೇಳಿ. ಏನು ಕೇಳಿಕೇನು ದುಡ್ಡೇನಿಲ್ಲಲ್ಲ, ಸೊ ಕೇಳಿ ಮುಂದುವರಿಯೋದು ತುಂಬ ಉತ್ತಮ ಅಂತ ಮಿಥುನ್ ರಾಶಿಯವ್ರಿಗೆ ಹೇಳ್ತಾ ಇದ್ದೇನೆ. ಯಾಕೆಂದರೆ ಈ ಎರಡನೇ ವಾರ ನಿಮಗೆ ಈ ಗುರು ಮತ್ತು ಶುಕ್ರ ನಿಮಗೆ ತುಂಬ ಅನುಕೂಲಕರ ಮಾಡಿಕೊಡ್ತಾ ಇದ್ದಾರೆ. ಅದೇ ರೀತಿ ಶನಿ ನ್ಯೂಟ್ರಲ್ ಆಗಿದ್ದಾನೆ, ಅದು ತುಂಬ, ಯಾಕಂದರೆ ಹಿಮ್ಮುಖ ಚಲನೆ ಇದೆಯಲ್ಲ, ಸ್ವಲ್ಪ ನಿಮ್ಮನ್ನು ಅವನು ಕವರ್ ಮಾಡ್ಕೊಂಡಿದ್ದಾನೆ ಪರದೆ ಹಾಕಿದಂಗೆ. ಅಂದರೆ ನೀವು ಏನು ಮಾಡಿದ್ರೂ ಅಷ್ಟು ಗಾಂಭೀರ್ಯತೆ ಇರೋದಿಲ್ಲ, ಎಲ್ಲ ಎಕ್ಸ್ಕ್ಯೂಸ್ ಅನ್ನೋ ರೀತಿಯಲ್ಲಿರುತ್ತೆ. ಹಾಗಾಗಿ ಈ ಗುರು ಮತ್ತು ಶುಕ್ರ ನಿಮಗೆ ಈ ವಾರ ಬೆಂಬಲವಾಗಿ ನಿಲ್ತಾ ಇರೋದ್ರಿಂದ ಗುರುವಿನ ಬೋಧನೆಯೂ ಸಿಗುತ್ತೆ, ಪ್ಲಸ್ ಶುಕ್ರನಿಂದ ಆರ್ಥಿಕ ಸಹಾಯನೂ ಸಿಗುತ್ತೆ. ಹೀಗಾಗಿ ಇವು ಎರಡೂ ಇದ್ದಾಗ ನಿರ್ಧಾರ ತೆಗೆದುಕೊಳ್ಳೋದು ನಿಮಗೆ ಬಿಟ್ಟಿರೋದು. ಸೊ ಆ ನಿರ್ಧಾರವನ್ನು ಪ್ರಾಮಾಣಿಕವಾಗಿ ತೆಗೆದುಕೊಳ್ಳಿ ಅಂತ ನಮ್ಮ ಒಂದು ಅಭಿಪ್ರಾಯ, ಅದು ನಿಮಗೆ ಬಿಟ್ಟಿರೋದು. ಸೊ ಮುಂದೆ ನನ್ನ ಭವಿಷ್ಯ ಚೆನ್ನಾಗಿರಬೇಕು ಅಂತ ಹೇಳೋದಾದರೆ ನೀವು ಒಳ್ಳೆಯ ನಿರ್ಧಾರ ಈ ವಾರ ತೆಗೆದುಕೊಳ್ಳೋದು ತುಂಬ ಉತ್ತಮ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ನಿಮಗೆ ಈ ವಾರ ಹೊಸ ಹೊಸ ಕೆಲಸಗಳಾಗಿರ್ಬೋದು, ಹೊಸ ಹೊಸ ಜವಾಬ್ದಾರಿಗಳಾಗಿರ್ಬೋದು, ಹೊಸ ಹೊಸ ಯೋಚನೆಗಳಾಗಿರ್ಬೋದು ತುಂಬ ಉತ್ತಮ ರೀತಿಯಲ್ಲಿ ಕೂಡಿ ಬರುವಂಥದ್ದಾಗತ್ತೆ. ಹಾಗೂ ನಿಮ್ಮ ಮಾತುಗಾರಿಕೆ, ತಂತ್ರಗಾರಿಕೆಯಿಂದ ಸ್ನೇಹಿತರ ಸಂಪರ್ಕ ಜಾಸ್ತಿ ಆಗುತ್ತೆ, ನಿಮ್ಮ ಫಾಲೋವರ್ಸ್ ಜಾಸ್ತಿ ಆಗುತ್ತೆ. ಹಾಗೂ ನಿಮ್ಮ ಒಂದು ಮಾತಿನ ಬಾಟ ಭರಾಟೆ ಅಂತೀರಲ್ಲ, ಅದು ತುಂಬ ಜನಕ್ಕೆ ಇಷ್ಟ ಆಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಅಪರೂಪದ ಅವಕಾಶ ನಿರೀಕ್ಷಿತವಾಗಿ ಬಂದರೂ ಅದನ್ನು ಶಾಶ್ವತವಾಗಿ ನಿಲ್ಲಿಸುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀರಾ. ನೋಡಿ ಎಷ್ಟು ದೇವರು ಗುರು ಗ್ರಹ ನಿಮ್ಗೆ ಅನುಕೂಲ ಮಾಡ್ತಿದ್ದಾನೆ ನೋಡಿ. ನಾವು ಹೇಳ್ತೀವಿ ಜಾತಕದಲ್ಲಿ ಗುರು ಇರೋದರಿಂದ ಅದು ಆಗುತ್ತೆ, ಇಲ್ಲ, ಯಾ ತಾಯಿ ಯಾವತ್ತಿಗೂ ಮೋಸ ಮಾಡೋದಿಲ್ಲ. ಹಾಗೆ ನಿಮಗೆ ಗುರು ತಾಯಿ ಇದ್ದ ರೀತಿಯಲ್ಲಿ ಅವ್ರು ಮೋಸ ಮಾಡಲ್ಲ. ಗುರು ಯಾವತ್ತಿಗೂ ಎರಡನೇ ತಾಯಿ ಅನ್ನೋಕ್ಕಿಂತ ಮೊದಲನೇ ತಾಯಿನೇ ಅವರು. ಏಕೆಂದರೆ ನಿಮ್ಮ ಒಂದು ಯೋಗಕ್ಷೇಮ ಅವರು ತುಂಬ ವಿಚಾರ ಮಾಡ್ತಾ ಇರ್ತಾರೆ. ಆ ಯೋಗಕ್ಷೇಮದಿಂದಲೇ ಗುರುವಿನ ಒಂದಿಷ್ಟು ಆಶೀರ್ವಾದ ಸಿಗ್ತಾ ಇರುತ್ತೆ. ಗುರು ಯಾವತ್ತಿಗೂ ಶಿಷ್ಯ ಹಿಂದೆ ಉಳಿಬಾರ್ದು ಅಂತೇಳಿ ತುಂಬ ಉಪದೇಶ ಕೊಡ್ತಾ ಇರ್ತಾರೆ. ಸೊ ಹಾಗಾಗಿ ಈ ವಾರ ನಿಮಗೆ ಆ ಗುರುವಿನ ಆಶೀರ್ವಾದದಿಂದ, ಆ ಗುರುಗ್ರಹದ ಒಂದಿಷ್ಟು ಆಶೀರ್ವಾದದಿಂದ ತುಂಬ ಅವಕಾಶಗಳು ಸಿಗುವಂಥದ್ದಾಗ್ತಾ ಇದೆ. ದಯವಿಟ್ಟು ಇದನ್ನು ಸದುಪಯೋಗ ಪಡಿಸಿಕೊಳ್ಳಲೇಬೇಕು. ಯಾರಿಗೆ ಉದ್ಯೋಗ ಇಲ್ಲ ಅಂತ ಸುಮ್ಮನೆ ಕಾಲಹರಣ ಮಾಡ್ತಾ ಇದ್ದೀರೋ ದಯವಿಟ್ಟು ಮಾಡಲಿಕ್ಕೆ ಹೋಗಬೇಡಿ. ಈ ಪ್ರಯತ್ನ ಮಾಡಿ, ಖಂಡಿತವಾಗಿ ಸಿಕ್ಕೇ ಸಿಗುತ್ತೆ ಈ ವಾರ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿ ವ್ಯಾಪಾರಕ್ಕಾಗಿ ನೀವು ಸೂಕ್ತ ಸಮಯ ಸಂದರ್ಭಕ್ಕೆ ಅನುಗುಣ ಕಾಯ್ತಾ ಇದ್ದೀರಲ್ಲ, ಅದು ಬಂದಾಯಿತು. ಒಳ್ಳೆಯ ವ್ಯಾಪಾರ ಮಾಡುವಂಥ ಕಾಲ ಕೂಡಿ ಆಯಿತು. ಸೊ ಮುಂದಿನ ದಿನಗಳಲ್ಲಿ ಒಳ್ಳೆಯ ವ್ಯಾಪಾರ ಮಾಡುವಂಥವ್ರಾಗ್ತೀರಾ ಅಂತಲೇ ಹೇಳ್ಬೋದು. ಇನ್ನು ಆರ್ಥಿಕವಾಗಿ ಹೇಳೋದಾದರೆ ಸಣ್ಣ ಪ್ರಮಾಣದಿಂದ ಬಂದು ಬಂದು ದೊಡ್ಡ ಪ್ರಮಾಣದಲ್ಲಿ ನಿಮಗೆ ಆರ್ಥಿಕ ಹರಿವು ಬರ್ತಾ ಇರುತ್ತೆ ಅಂತಲೇ ಹೇಳಿದೆ. ಈಗ ಹೇಗೆ ಮಳೆ ಬಂದಂಥ ನೀರು ಕೆರೆಗಳಿಗೆ ಸೇರುತ್ತೆ, ಕೆರೆಗಳೇ ತುಂಬಿದ ನಂತರ ನದಿಗೆ ಸೇರುತ್ತೆ, ನದಿ ತುಂಬಿದ ನಂತರ ಸಮುದ್ರ ಸೇರುತ್ತೆ. ಹಾಗೆ ನಿಮಗೆ ಈ ವಾರ ಸಣ್ಣ ಪ್ರಮಾಣದ ಒಂದಿಷ್ಟು ಆರ್ಥಿಕ ಸಹಾಯ ದೊಡ್ಡ ಪ್ರಮಾಣದಲ್ಲಿ ಕೊನೆಗೊಳ್ಳುತ್ತೆ. ಅಂದರೆ ಆ ನಾಲ್ಕನೇ ತಾರೀಕಿನಿಂದ ಹತ್ತನೇ ತಾರೀಕುವರೆಗೂ ಆರ್ಥಿಕದ ಹರಿವು ನಿತ್ಯ ನಿರಂತರ ನಮಗೆ ಬರ್ತಾ ಇರುತ್ತೆ. ಲಕ್ಷ್ಮಿಯ ಒಂದು ಕೃಪಾ ಕಟಾಕ್ಷ ಅಂತಲೂ ಹೇಳ್ಬೋದು. ಅದೇ ರೀತಿ ಈ ವಾರ ವರಮಹಾಲಕ್ಷ್ಮಿಯ ಪೂಜೆ ಇರೋದ್ರಿಂದ ಆ ಲಕ್ಷ್ಮಿ ನಿಮಗಾಗೆ ನಿಮಗೋಸ್ಕರ ಹುಟ್ಟಿ ಬರುವ ರೀತಿಯಲ್ಲಿ ಅಥವಾ ನಿಮ್ಮ ಮನೆಗೆ ಬರುವ ರೀತಿಯಲ್ಲಿ ಅನುಭವ ಆಗುತ್ತೆ ಅಂತಲೇ ಹೇಳುತ್ತೆ. ಅಂದರೆ ಅಷ್ಟು ಎಲ್ಲೋ ನಿಮ್ಮ ಭ್ರಮೆ ಆ ರೀತಿ ಎಳ್ಕೊಂಡು ಹೋಗುತ್ತೆ. ಓ, ಲಕ್ಷ್ಮಿ ನನಗಾಗೆ ಬಂದುಬಿಟ್ಟಿದ್ದಾಳೆ ಈ ವಾರ, ನನಗಾಗೆ ಹುಟ್ಟಿಬಿಟ್ಟಿದ್ದಾಳೆ, ಇನ್ನೊಂದು ಅವತಾರ ಅನ್ನೋ ಮ ಹಂತಕ್ಕೂ ಬರ್ತೀರಾ. ಅಂದರೆ ಅಷ್ಟು ಚೆನ್ನಾಗಿರುತ್ತೆ ಆರ್ಥಿಕ ಸ್ಥಿತಿ ಈ ವಾರ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಲ್ಲಿ ಕೌಟುಂಬಿಕ ವಿಚಾರವಾಗಿ ಹೇಳ್ಬೋದಾದರೆ ಕುಟುಂಬ ಸದಸ್ಯರೊಡನೆ ತುಂಬ ಗಾಂಭೀರ್ಯತೆಯಿಂದ ಹಬ್ಬದ ವಾತಾವರಣದಂತೆ ಡಿಸ್ಕಸ್ ಮಾಡ್ತೀರಾ, ಯೋಗಕ್ಷೇಮ ವಿಚಾರ ಮಾಡ್ತೀರಾ, ನೆಂಟರು ಬರ್ತಾರೆ, ಸಂಬಂಧಿಕರು ಬರ್ತಾರೆ, ಹಾಗೂ ಹಬ್ಬದ ವಾತಾವರಣ ತುಂಬ ಚೆನ್ನಾಗಿರುತ್ತೆ. ತುಂಬ ಅನ್ಯೋನ್ಯತವಾಗಿ ಹಬ್ಬವನ್ನು ಆಚರಣೆ ಮಾಡ್ತೀರಾ. ಅದರಲ್ಲಿ ವರಮಹಾಲಕ್ಷ್ಮಿ ಪೂಜೆ ಆಗಿರ್ಬೋದು, ಸಾಮೂಹಿಕ ಸತ್ಯನಾರಾಯಣ ಪೂಜೆ ಆಗಿರ್ಬೋದು, ಅಥವಾ ಇನ್ನಿತರ ಪುಣ್ಯಕ್ಷೇತ್ರಗಳ ದರ್ಶನಗಳಾಗಿರ್ಬೋದು. ಇವುಗಳ ಮಾಡೋದ್ರಿಂದ ನಿಮಗೆ ಸ್ವಲ್ಪ ಪಾಸಿಟಿವ್ ಎನರ್ಜಿ ಬರುವಂಥದ್ದಾಗುತ್ತೆ. ಇನ್ನು ಗಂಡ ಹೆಂಡತಿರಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸ ಕಂಡು ಬರುತ್ತೆ. ಆದರೆ ಅದನ್ನು ಪ್ರಾಮಾಣಿಕವಾಗಿ ನೀವು ಮನಸ್ಪೂರ್ವಕವಾಗಿ ಒಪ್ಪಿದ್ದೇ ಆದಲ್ಲಿ, ಸರೆಂಡರ್ ಆಡಿದ್ದೇ ಆಗಿದ್ದಲ್ಲಿ, ಅದು ಹೆಣ್ಣಿರಲಿ ಗಂಡಿರಲಿ ಯಾರಾದರೂ ಒಬ್ಬರು ಸರೆಂಡರ್ ಆದರೆ ಅದು ಮುಂದುವರೆದು ಹೋಗೋದಿಲ್ಲ ಅಂತಲೇ ಹೇಳ್ಬೋದು. ಇನ್ನು ಕುಟುಂಬದ ಒಂದು ವಿಷಯವಾಗಿ ಮೂರನೇ ವ್ಯಕ್ತಿಗೆ ಯಾವುದಕ್ಕೂ ಅವಕಾಶ ಮಾಡಿಕೊಡಬೇಡಿ ಅಂತ ನಮ್ಮ ಒಂದು ಕಳಕಳಿ ಮನವಿ. ಏಕೆಂದರೆ ಮೂರನೇ ವ್ಯಕ್ತಿ ಎಂಟ್ರಿ ಆದರೆ ಅವನು ಹುಳಿ ಹಿಂಡುವಂಥ ಕೆಲಸನೇ ಮಾಡ್ತಾ ಇರ್ತಾನೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆ ಅಂತ ಇರಿ ಈ ದಾಂಪತ್ಯ ಜೀವನದಲ್ಲಿ ಅಂತಲೇ ನಾವು ಹೇಳ್ಬೋದು. ಏಕೆಂದರೆ ಮಿಥುನ ರಾಶಿಯವರು ಸ್ವಲ್ಪ ಈ ದಾಂಪತ್ಯದಲ್ಲಿ ಅನುಮಾನಗಳು ಜಾಸ್ತಿ ಇರುತ್ತೆ. ಹಾಗಾಗಿ ಅದನ್ನು ತೆಗೆದುಕೊಳ್ಳಲಿಕ್ಕೆ ಹೋಗಬೇಡಿ. ಯಾವುದೇ ಏನೇ ಇದ್ರೂ ನೇರ ನೇರವಾಗಿ ಮಾತಾಡಿ ಬಗೆಹರಿಸ್ಕೊಳ್ಳಿ ಅಂತಲೇ ಹೇಳ್ಬೋದು. ಇನ್ನು ರೈತಾಪಿ ವರ್ಗದವರಾಗಿರ್ಬೋದು ಅಥವಾ ಇನ್ನಿತರ ಒಂದಿಷ್ಟು ಕ್ರೀಡಾಪಟುಗಳಾಗಿರ್ಬೋದು ಅಥವಾ ಈ ಒಂದು ಲಾಯರ್ ಕೆಲಸ ಮಾಡೋ ಅವರಿಗೂ ಕೂಡ ಅಷ್ಟೇ ಅವಕಾಶಗಳು ತುಂಬ ಚೆನ್ನಾಗಿ ಮೂಡಿಬರುವಂಥದ್ದಾಗುತ್ತೆ. ಹಾಗೂ ರೈತರಿಗೆ ನೀವು ಬೆಳೆದಿರತಕ್ಕಂಥ ಬೆಳೆಗೆ ಒಳ್ಳೆಯ ಬೆಲೆ ಸಿಗುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಆರೋಗ್ಯದ ವಿಷಯಕ್ಕೆ ಬರೋದಾದರೆ ಸ್ವಲ್ಪ ಎಲ್ಲೋ ಈ ಮೂಗು ಮತ್ತು ಕೆಮ್ಮು ಅತಿಯಾಗಿ ಕಾಡುವಂಥದ್ದಾಗುತ್ತೆ ಈ ವಾರ ನಿಮಗೆ. ಅದಕ್ಕೆ ಕಾರಣ ಬೇರೆ ಬೇರೆ ರೀತಿಯಲ್ಲಿ ಇದೆ. ಸೊ ನಿಮಗೆ ನಾನು ಆಲ್ರೆಡಿ ಹೇಳಿಬಿಟ್ಟಿದ್ದೀನಿ ನಿಮ್ಮ ಒಂದು ಹಿಸ್ಟ್ರಿ ಹೇಗೆ ಹಾಗೆ ಆಗುತ್ತೆ ಅಂತೇಳಿ. ನೀವು ಸ್ವಲ್ಪ ಯೋಚನೆ ನೆಗೆಟಿವ್ ಆಗಿ ಹೋದರೆ ಇವೆಲ್ಲ ಸ್ವಲ್ಪ ಜಾಸ್ತಿ ಆಗುತ್ತೆ. ಸೀಕ್ರೆಟ್ ಇಷ್ಟೇ, ನೀವು ಯಾವುದಾದ್ರೂ ಕೆಟ್ಟದ್ದು ವಿಷಯ ಅತಿಯಾಗಿ ಚಿಂತನೆ ಮಾಡ್ತಾಯಿದ್ರೆ ನಿಮ್ಮ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗುತ್ತೆ. ಹಾಗಾಗಿ ಚ ಕೆಟ್ಟ ಚಿಂತನೆಗಳನ್ನು ಬಿಟ್ಬಿಡಿ. ಆಗೋದಿಲ್ಲ, ನಾವು ಮಾಡೋದಿಲ್ಲ, ನಾವು ಹೋಗೋದಿಲ್ಲ, ಆ ವಿಷಯನೇ ಬರಬಾರ್ದು. ನಾನು ಹೋಗ್ತೀನಿ, ನಾನು ಮಾಡ್ತೀನಿ, ನಾನು ಬರ್ತೀನಿ ಅಷ್ಟೇ. ಅದನ್ನು ನೀವು ಫಾಲೋಅಪ್ ಮಾಡಿದ್ದೇ ಆದಲ್ಲಿ ನಿಮಗೆ ಯಾವುದೇ ರೋಗ ರುಜಿನಗಳು ಬರೋದೇ ಇಲ್ಲ, ಸದಾ ಆ್ಯಕ್ಟಿವ್ ಆಗಿರ್ತೀರ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ, ನಾಳೆ ಬುಧವಾರ ಬರ್ತಕ್ಕಂಥ ದಿನ ಗಣೇಶ ದೇವರಿಗೆ ನೀವು ಭಕ್ತಿಪೂರ್ವಕವಾಗಿ ಎಷ್ಟು ಗರಿಕೆಯನ್ನು ಸಮರ್ಪಣೆ ಮಾಡಬೇಕಂತೀರೋ ಅಷ್ಟು ಗರಿಕೆಯನ್ನು ಗಣೇಶ ದೇವರಿಗೆ ಸಮರ್ಪಣೆ ಮಾಡಿ. ಗಣೇಶನಿಗೆ ನೀವು ಸಮರ್ಪಣೆ ಮಾಡಿ ಮರುದಿನ ನೋಡಿ, ನಿಮ್ಮ ಅವಕಾಶಗಳು ಬೆಟ್ಟದಷ್ಟು ಬಂದೇ ಬರುತ್ತೆ, ಅವಕಾಶಗಳು ಬೆಟ್ಟದಷ್ಟು ಬಂದೇ ಬರುತ್ತೆ ಅಂತ ಹೇಳ್ತಾ ಇದ್ದೀವಿ. ಇನ್ನು ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಪಠಣೆ ಮಾಡಿ, ಬೆಳಗ್ಗೆ ಆದರೂ ಸರಿ, ಸಾಯಂಕಾಲ ಆದರೂ ಸರಿ. ಹಾಗೂ ಬ್ರಾಹ್ಮಣರಿಗೆ ನೂತನ ವಸ್ತ್ರಗಳನ್ನು ದಾನವಾಗಿ ನೀಡಿ, ಯಥಾಭಕ್ತಿ ಯಥಾಶಕ್ತಿಯೊಂದಿಗೆ ಅಂತ ಹೇಳುತ್ತಾ, ಇದಾಗಿತ್ತು ಈ ವಾರದ ಸಾಪ್ತಾಹಿಕ ಭವಿಷ್ಯ ಮಿಥುನ ರಾಶಿಯವರದು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಇನ್ನೂ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಹಾಗೂ ನಮ್ಮ ಎಸ್ ಎಸ್ ಪಿ ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲನ್ನು ಬೆಂಬಲಿಸಿ ಅಂತ ಹೇಳುತ್ತಾ, ಕಳೆದ ಒಂದು ತಿಂಗಳಿಂದ ನಾವು ಸಾಪ್ತಾಹಿಕ ಭವಿಷ್ಯ, ಮಾಸಿಕ ಭವಿಷ್ಯ, ಇನ್ನಿತರ ವಿಷಯಗಳನುಗುಣವಾಗಿ ಅದರಲ್ಲೂ ಮಿಥುನ ರಾಶಿಯವರ ಸಮಸ್ತ ಒಂದು ಜೀರೋ ಟು ಸೆವೆಂಟಿ ಏಜ್ವರೆಗೂ ಏನಾಗುತ್ತೆ, ಏನಾಗಲ್ಲ, ಯಾವ ಆಯ್ಕೆ, ಏನು ಆಯ್ಕೆ, ಏನು ಎತ್ತ ಎಂಬುದೆಲ್ಲವನ್ನ ತಿಳಿಸ್ಕೊಟ್ಟಿದ್ದೀವಿ. ಹಾಗಾಗಿ ನಮ್ಮ ಈ ಒಂದು ಎಸ್ ಎಸ್ ಪಿ ಜ್ಯೋತಿಷಾಲಯದ ಚಾನಲ್ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ವಿಷಯವನ್ನು ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ರಾಶಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.